ಮನೆಯಲ್ಲಿ ಎಂದೆನಿದೆ ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ವಿಧಿಯಾಟಕ್ಕೆ ಬದುಕು ಬದಲಾಯಿತೆ.
ವಿಧಿಯಾಟ ಬಲ್ಲವರಾರು?
ಏ
ವಿಧಿಯಾಟಕ್ಕೆ ವಿಧಿಯಾಟ ಕುಣಿಸಿದಂತೆ ನಾವು ಕುಣಿಯಲೇಬೇಕು. ಯಾಕಂದರೆ ನನ್ನ ಮಿತ್ರ ಕಿರಣ್ ನಿರಪರಾಧಿ ಆದರೂ ಅಪರಾಧಿ ಆದ. ಇದಕ್ಕೆಲ್ಲ ಕಾರಣ ಆ ವೈಭವ. ದೇವ, ಯಾಕೆ ನಮಗೆ ನಮ್ಮ ನಮ್ಮಂಥ ಬಡವರಿಗೆ ಈ ಚಿತ್ರಹಿಂಸೆ ನೀಡುತ್ತಿರುವೆ? ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯವೇ? ವೈಭವ್, ನಿನ್ನ ಮಾತ್ರ ನಾನು ಕ್ಷಮಿಸಲಾರೆ. ಎಷ್ಟೋ ಜನರ ಮೋಸದ ಬಲೆಯಲ್ಲಿ ಸಿಲುಕಿಸಿ ಇರುವೆಯಲ್ಲ, ಒಂದಲ್ಲ ಒಂದು ದಿನ ಅದೇ ಮೋಸದ ಬಲೆಯಲ್ಲಿ ನೀನು ಸಿಲುಕಿ ಒದ್ದಾಡಲೇಬೇಕು. ಇಂದು ಭಾಸ್ಕರ್ ರಾಯರ ಕೊಲೆಯ ತೀರ್ಪು. ಆದರೆ ಆ ಕೊಲೆ ನಮ್ಮಂಥ ಬಡವರಲ್ಲಿ ನಾವು ನಮ್ಮಂಥ ಬಡವರಿಗೆ ಅದು ಹೇಗೆ ತಿಳಿಯಬೇಕು? ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೊಂದು ನ್ಯಾಯ. ಏನೇ ಆಗಲಿ, ಇಂದಿನ ತೀರ್ಪಿನಲ್ಲಿ ನನ್ನ ಮಿತ್ರ ನಿರಪರಾಧಿ ಎಂದು ಬರಲೆಂದು ಕೇಳ್ತೇನೆ. ದೇವರೇ, ನನ್ನ ಮಿತ್ರ ನಿರಪರಾಧಿಯಾಗಿ ಬರಲಿ.
ಸಾಗರ್, ರಸ್ತೆಯಲ್ಲಿ ನಿಂತು ಏನ್ ವಿಚಾರ ಮಾಡ್ತಿದ್ಯಪ್ಪ?
ಪ್ರಕಾಶ್, ಮತ್ತಿನ್ಯಾವ ವಿಚಾರ? ಕಿರಣನ ವಿಚಾರ ಬಿಟ್ಟು ಮತ್ತಿನ್ಯಾರ ವಿಚಾರ ಮಾಡಲಿ ಹೇಳು? ಪ್ರಕಾಶ್, ಇಂದು ಭಾಸ್ಕರ್ ರಾಯರ ಕೊಲೆಯ ತೀರ್ಪು. ಅದರಲ್ಲಿ ನನ್ನ ಮಿತ್ರನಾದ ಕಿರಣ್ ನಿರಪರಾಧಿ ಅಂತ ತೀರ್ಪು ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸಾಗರ್, ನ್ಯಾಯ ವಿಮರ್ಶೆ ಮಾಡುವುದು ಆ ದೇವರ ಕೈಯಲ್ಲಿದ್ದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ನಿರಪರಾಧಿಗಳಾಗಿರ್ತಿದ್ರು. ಅಪರಾಧಿಗಳನ್ನ ನಿರಪರಾಧಿಗಳನ್ನ ತೀರ್ಮಾನ ಮಾಡುವಂಥದ್ದು ಆ ನ್ಯಾಯಾಲಯದ ನ್ಯಾಯ ತಕ್ಕಡಿಯಲ್ಲಿದೆ ಸಾಗರ್.
ಪ್ರಕಾಶ್, ಪ್ರಕಾಶ್, ನನ್ನ ಮಿತ್ರ ಅಪರಾಧಿ ಅಲ್ಲ, ನಿರಪರಾಧಿ.
ನೋಡು, ನಾನು ಸಾಗರನನ್ನ ಕಾಪಾಡಲು, ಕಿರಣನನ್ನ ಕಾಪಾಡಲು ಅದೆಷ್ಟು ಪ್ರಯತ್ನ ಪಟ್ಟೆ. ಆದ್ರೆ ಆ ಚಾಕುವಿನ ಮೇಲೆ ಕಿರಣನ ಕೈ ಬೆರಳ ಗುರುತಿದ್ದದ್ರಿಂದ ಅವನೇ ಅಪರಾಧಿ ಅಂತ ಪ್ರೂವ್ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ.
ಪ್ರಕಾಶ್, ಇಲ್ಲ ಪ್ರಕಾಶ್, ಇಲ್ಲ, ಕಿರಣ್ ನಿರಪರಾಧಿ.
ಸಾಗರ್, ಸಾಗರ್, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ನೋಡು, ಆ ಕಿರಣ್ ನಿರಪರಾಧಿಯಾಗಿ ಬರಬೇಕು ಅನ್ನುವಂಥದ್ದೇ ನನ್ನ ಆಸೆ ಕೂಡ. ಆದ್ರೆ ಏನ್ ಮಾಡೋದು, ನಾನೀಗ್ಲೇ ಲಾಯರ್ ಜಗನ್ನಾಥ ರಾಯರಿಗೆ ಭೇಟಿಯಾಗಿ ಎಲ್ಲ ವಿಷಯ ತಿಳಿದುಕೊಂಡೇ ಬಂದಿದ್ದೇನೆ. ಅವರು ಮಾಡುವ ಪ್ರಯತ್ನ ಎಲ್ಲವನ್ನ ಮಾಡಿದ್ರೂ ಕೂಡ ಕಿರಣನನ್ನ ನಿರಪರಾಧಿಯನ್ನಾಗಿ ಮಾಡೋದು ಕಷ್ಟ, ನಾನು ಮಾಡೋ ಪ್ರಯತ್ನವೆಲ್ಲವೂ ನಿಷ್ಪ್ರಯೋಜಕ ಅಂತ ಹೇಳ್ತಾ ಇದ್ದಾರೆ. ಆ ಸಾಗರ್, ಅಂದಹಾಗೆ ಭಾಸ್ಕರ್ ರಾಯರ ಮಗಳು ಜ್ಯೋತಿ ಅನ್ನುವಳು ಯಾರವಳು? ಆ ಜ್ಯೋತಿಯ ಸಲುವಾಗಿಯೇ ಕಿರಣ್ ಭಾಸ್ಕರ್ ರಾಯರ ಕೊಲೆ ಮಾಡಿದ್ದಾರೆ ಅಂತ ಆ ತೀರ್ಪಿನಲ್ಲಿ ಹೇಳಲಾಗ್ತಿದೆಯಂತೆ. ಆ ಜ್ಯೋತಿ ಎಲ್ಲಿರುವಳು ಸಾಗರ್?
ಪ್ರಕಾಶ್, ಆ ಜ್ಯೋತಿ ಎಲ್ಲಿರು ಎಲ್ಲಿರುವಳು ಎನ್ನುವುದು ನಮಗಿನ್ನೂ ಗೊತ್ತಿಲ್ಲ. ಆದರೆ ಇಂದು ಕೋರ್ಟಿನಲ್ಲಿ ಅವಶ್ಯವಾಗಿ ಜ್ಯೋತಿಯವಳ ಜ್ಯೋತಿ ಇರಲೇಬೇಕಿತ್ತು. ಆದರೆ ಏನು ಮಾಡುವುದು, ಆ ನೀಚ ವೈಭವ್ ನೀಚ ವೈಭವ್ ಜ್ಯೋತಿ ಮನೋರೋಗಿಯಾಗಿದ್ದಾಳೆ ಅಂತ ಡಾಕ್ಟರ್ ಸರ್ಟಿಫಿಕೇಟ್ ಹಾಜರುಪಡಿಸಿದ್ದಾನೆ. ಆದ ಪ್ರಕಾಶ್, ನನಗನಿಸ್ತಾ ಇದೆ ಆ ನೀಚ ವೈಭವನೇ ಆ ಜ್ಯೋತಿಯನ್ನು ಎಲ್ಲಿಯೋ ಅಡಗಿಸಿಟ್ಟಿರಬೇಕು ಅಂತ.
ನಿಜ ಸಾಗರ್, ನನಗೂ ಅದೇ ಸಂಶಯ ಮೂಡ್ತಾ ಇದೆ. ಅದೇನೇ ಇರಲಿ, ಹಾ ಟೈಮ್ ಆಗ್ತಾ ಇದೆ. ಈಗ ಭಾಸ್ಕರ್ ರಾಯರ ಕೊಲೆಯ ತೀರ್ಪು ಏನಾಗ್ತದ ಕಾದ್ ನೋಡೋಣ.
ನಡೆ ಪ್ರಕಾಶ್, ನನಗೂ ಅದೇ, ನನ್ನ ಮಿತ್ರ ನಿರಪರಾಧಿ ಅಂತ ತೀರ್ಪು ಬಂದರೆ ಸಾಕು.
ಬಾ ಸಾಗರ್.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನು.